ಬೆಂಗಳೂರಿನ ಐತಿಹಾಸಿಕ ಕಡಲೆಕಾಯಿ ಪರಿಷೆಯಲ್ಲಿ ಮೊದಲನೇದಾಗಿ ಸಣ್ಣದಾಗಿ ಒಂದು ಬೆಲ್ಲದ ಪರಿಷೆ ನಡೆಸಲಾಗ್ತಿದೆ. ಮಂಡ್ಯದ ಕೃಷಿ ಇಲಾಖೆಯಿಂದ ಈ ಬೆಲ್ಲದ ಪರಿಷೆಯನ್ನು ಆಯೋಜಿಸಲಾಗಿದೆ. ನೀವು ನೋಡ್ತಾ ಇರ್ಬೋದು, ನನ್ನ ಕಡೆ ಡಿಫ್ರೆಂಟ್ ಟೈಪ್ಸ್ ಆಫ್ ಬೆಲ್ಲಗಳಿಂದ ಗೋಪುರಗಳನ್ನು ಮಾಡಿದ್ದಾರೆ. ಈ ಬೆಲ್ಲದ ಗೋಪುರಗಳ ಬಗ್ಗೆ ನಾನು ನಿಮಗೆ ಹೋಗ್ತಾ ಹೋಗ್ತಾ ತಿಳಿಸ್ತೀನಿ. ಮೊದಲನೇದಾಗಿ ನನ್ನ ಕಡೆ ನೀವು ನೋಡ್ತಾ ಇರ್ಬೋದು ಒಂದು sugar crusher factory, sugar cane crusher factory, ಅಂದರೆ ಕಬ್ಬಣದ ಗಾಣ ಎಷ್ಟು ಚೆನ್ನಾಗಿ ಬೆಲ್ಲದ ಅಚ್ಚಲ್ಲಿ ಎಷ್ಟು ಚೆನ್ನಾಗಿ ತಯಾರಿಸಿದ್ದಾರೆ ಅಂತ. ಇನ್ನು ಕಣ್ಣಾಡಿಸ್ತಾ ಬಂದರೆ ಬಸವನಗುಡಿ ಕಡಲೆಕಾಯಿ ಪರಿಷೆಗೆ ಬಸವನ ಚಿತ್ರ ಎಷ್ಟು ಚಂದವಾಗಿ ತಯಾರಿಸಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಇನ್ನು ಬೆಲ್ಲದ ಗೋಪುರಗಳ ವಿಷಯಕ್ಕೆ ಬಂದರೆ ಇದು ನೀವು ನೋಡ್ತಾ ಇದ್ದೀರಾ ಡಾರ್ಕ್ ಕಲರ್ ಬೆಲ್ಲ. ಡಾರ್ಕ್ ಕಲರ್ ಬೆಲ್ಲ ಅಂದರೆ ಆರ್ಗ್ಯಾನಿಕ್, ಆರೋಗ್ಯಕರವಾದ ಬೆಲ್ಲ. ಇನ್ನು ಲೈಟ್ ಕಲರ್ ಬೆಲ್ಲ ಅಂದರೆ ಸ್ವಲ್ಪ ಕಲುಷಿತವಾಗಿರುವ ಬೆಲ್ಲ, ಅಂದರೆ ನಮ್ಮ ಆರೋಗ್ಯಕ್ಕೆ ಹಾನಿಕರವಾದ ಬೆಲ್ಲ. ಈ ಬೆಲ್ಲಗಳ ಬಗ್ಗೆ ನಮಗೆ ಇನ್ನಷ್ಟು ತಿಳಿಸಲು ನಮ್ಮ ಅನ್ನದಾತರಾಗಿರುವ ರೈತ, ಮಂಡ್ಯದ ರೈತ ದೇವೇಗೌಡ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಕೇಳ್ತಾ ಹೋಗೋಣ ಯಾವ್ಯಾವ ರೀತಿಯ ಬೆಲ್ಲಗಳು ಇಲ್ಲಿವೆ, ಅದರ ಜೊತೆಗೆ ನಮ್ಮ ಬೆಂಗಳೂರಿನ ಕಡಲೆಕಾಯಿ ಪರಿಷೆಯನ್ನು ಹೇಗೆ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಮೊದಲನೇದಾಗಿ ಮಂಡ್ಯದಿಂದ ಬೆಂಗಳೂರಿಗೆ ಬಂದಿದ್ದೀರಾ, ಬಸವನಗುಡಿ ಕಡಲೆಕಾಯಿ ಪರಿಷೆ ಹೇಗೆ ಅನಿಸ್ತದೆ ನಿಮಗೆ?
ತುಂಬ ಚೆನ್ನಾಗಿದೆ ಪರಿಷೆ. ಜೊತೆಗೆ ಜನರಲ್ಲೂ ರೆಸ್ಪಾನ್ಸ್ ಇದೆ. ಇದೊಂದು ಹೆಸರುವಾಸಿಯಾದ ಜಾತ್ರೆ, ಜನನೂ ಹಂಗೆ ಬರ್ತಾವ್ರೆ, ಚೆನ್ನಾಗಿ ನಡೀತಾ ಇದೆ, ತೊಂದರೆ ಇಲ್ಲ. ಬಂದವರು ಎಲ್ಲ ಕೇಳಿ ಕೇಳಿ ಹುಡುಕಿ ಹುಡುಕಿ ಎಲ್ಲೆಲ್ಲಿ ಚೆನ್ನಾಗದೆ ಅದನ್ನೇ ಹುಡುಕಿ ಅರಸಿ ಆಹಾರವನ್ನು ರುಚಿಸ್ತಾವ್ರೆ. ತುಂಬ ಚೆನ್ನಾಗದೆ.
ಓಕೆ ಸರ್, ಮೊದಲನೇದಾಗಿ ಕಡಲೆಕಾಯಿ ಪರಿಷೆಯಲ್ಲಿ ಬೆಲ್ಲದ ಪರಿಷೆ ನಡೆಸ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ?
ಕಡಲೆಕಾಯಿ ಮತ್ತು ಬೆಲ್ಲ ಎರಡೂ ತುಂಬ ರುಚಿಕರ ಆಹಾರ, ಒಂದಕ್ಕೊಂದು ಹೊಂದಾಣಿಕೆ ಚೆನ್ನಾಗದೆ. ಹಂಗಾಗಿ ಕಡಲೆಕಾಯಿ ತಿನ್ನೋರು ಬರೀ ಕಡಲೆಕಾಯಿ ಇಲ್ಲದೇ ತಗಂಡು ಬೆಲ್ಲಕ್ಕೆ ಹುಡ್ಕಾಡಬಾರ್ದು ಅನ್ನೋ ಉದ್ದೇಶಕ್ಕೆ ನಮ್ಮ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾದ ಅಶೋಕ್ರವರು ಮತ್ತು ನಾವು ಎಲ್ಲ ಮಾತುಕತೆ ನಡೆಸಿ ಇಲ್ಲಿ ಬೆಲ್ಲದ ಪರಿಷೆಗೆ ಆಯೋಜಿಸಿವಿ. ತುಂಬ ಚೆನ್ನಾಗದೆ ಮತ್ತು ಜನನೂ ತುಂಬ ಜವಾಬ್ದಾರಿಯಿಂದ ಬೆಲ್ಲವನ್ನು ಖರೀದಿ ಮಾಡಿ ತಿನ್ನುತ್ತವ್ರೆ, ಕಡಲೆಕಾಯಿ ಜೊತೇಲಿ ಸವಿತಾ ಇದ್ದಾರೆ.
ಓಕೆ ಸರ್, ಈ ಬೆಲ್ಲದ ಪರಿಷೆಯಲ್ಲಿ ಯಾವ್ಯಾವ ರೀತಿಯ ಬೆಲ್ಲಗಳಿವೆ ಮತ್ತು ಯಾವ್ದು ಆರೋಗ್ಯಕ್ಕೆ ಒಳ್ಳೆಯದು, ಯಾವ್ದು ಆರೋಗ್ಯಕ್ಕೆ ಹಾನಿಕರ ಸರ್?
ಬೆಲ್ಲದ ಪರಿಷೆಯಲ್ಲಿ ವಿವಿಧ ರೀತಿಯ ಅನೇಕ ಆಲೆ ಮನೆಗಳಿಂದ ತಂದಿರುವಂಥ ಬೆಲ್ಲ ಅದೆ, ಬೇರೆ ಬೇರೆ ಟೈಪ್ ಅದೆ. ಅದರಲ್ಲಿ ಬೆಳ್ಳಗಿರೋದು ಜಾಸ್ತಿ ಬೆಳ್ಳಗಿರೋದೆಲ್ಲ ರಾಸಾಯನಿಕ ವಸ್ತುವಿಂದ ಕೂಡಿರ್ತದೆ, ಅದು ತಿನ್ನೋಕ್ಕೆ ಆರೋಗ್ಯಕ್ಕೆ ಯೋಗ್ಯ ಅಲ್ಲ. ಸ್ವಲ್ಪ ಕಪ್ಪು ಬೆಲ್ಲ ಅಥವಾ ಬಿಸ್ಕೆಟ್ ಕಲರ್ ಇರುವಂಥದ್ದು ಒಳ್ಳೆಯದು. ಅದರಲ್ಲೂ ಆರ್ಗ್ಯಾನಿಕಲ್ಲಿ ಫಾರ್ಮಿಂಗ್ ಆಗಿದ್ರೆ ಇನ್ನೂ ತುಂಬ ಒಳ್ಳೆಯದು. ಈಗ ಆರ್ಗ್ಯಾನಿಕ್ ಅಂದರೆ ಆರೋಗ್ಯ, ಇನ್ಆರ್ಗ್ಯಾನಿಕ್ ಅಂದರೆ ಅನಾರೋಗ್ಯ ಅಂತೇಳಿ ಕೊರೋನಾ ಬಂದಮೇಲೆ ವರ್ಲ್ಡ್ ವೈಡ್ ಎಲ್ಕ ಅರ್ಥ ಆಗದೆ. ಹಂಗಾಗಿ ಎಲ್ಲಿ ಆರ್ಗ್ಯಾನಿಕ್ ಸಿಗ್ತದೆ ಅಂತೇಳಿ ಹುಡುಕ್ತಾವ್ರೆ ಗ್ರಾಹಕರು. ಇದ್ರ ಮಧ್ಯೆ ಕೆಲವರು ರೈತರು ಮೋಸ ಮಾಡ್ಕೊಂಡು ರಾಸಾಯನಿಕ ಕೃಷಿಲೇ ಬೆಳೆದದ್ದನ್ನು ಆರ್ಗ್ಯಾನಿಕ್ ಅಂತ ಹೇಳ್ಕೊಂಡು ಗ್ರಾಹಕರಿಗೆ ವಂಚಿಸ್ತಾ ಇದ್ದಾರೆ. ಅದು ಬೇಡ, ನಾವು ನಮ್ಮ ವಸ್ತುಗೆ ನಾವೇ ಬೆಲೆ ಕಟ್ಟಬೇಕು, ಇಷ್ಟೇ ಬೇಕು ಅಂತ ಕೇಳ್ಬೋದು, ಪ್ರಾಮಾಣಿಕವಾಗಿ ನಡ್ಕೋಬೇಕು ಅನ್ನೋದೇ ನನ್ನ ಉದ್ದೇಶ.
ಹಾಗೆ ನೀವು ಬೆಂಗಳೂರು ಕಡಲೆಕಾಯಿ ಪರಿಷೆನ ಇನ್ನಷ್ಟು ಎಂಜಾಯ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿದ್ರಲ್ಲ, ಬೆಂಗಳೂರಿನ ಕಡಲೆಕಾಯಿ ಪರಿಷೆಯಲ್ಲಿ ಬೆಲ್ಲದ ಪರಿಷೆ ಎಷ್ಟು ಚೆನ್ನಾಗಿ ನಡೀತಾ ಇದೆ ಅಂತ. ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ Navyashree Shankar, BTV news, Bengaluru.